ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ, ಗೃಹಲಕ್ಷ್ಮಿ ಮತ್ತು ಸಾಕಷ್ಟು ಉಪಯುಕ್ತ ಮಾಹಿತಿಗಳು ಇದೆ ಈ ವಿಡಿಯೋದಲ್ಲಿ, ಪೂರ್ತಿಯಾಗಿ ನೋಡಿ. ಹಾಗೆ ಹೊಸದಾಗಿ ಯಾರು ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಓಕೆನಾ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗಾಗಲೇ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇಲ್ಲ ಸರ್, ಏನು ಬಂದಾಯ್ತಾ, ಯೋಜನೆನೇ ಬಂದಾಗ್ಬಿಡ್ತಾ, ಅಕ್ಕಿ ಬದಲು ಹಣ ಕೊಡ್ತಾರಾ ಇಲ್ವಾ, ಬರೀ ಐದು ಕೆ ಜಿ ಅಕ್ಕಿ ಮಾತ್ರ ಸಿಗುತ್ತಾ ಅಂತ ಸಾಕಷ್ಟು ಗೊಂದಲ ಗೊಂದಲಗಳು ಸಾಕಷ್ಟು ಜನರಿಗೆ ಆಗಿರೋದು ನಿಜ. ಯಾಕಾಗಿದೆ ಅಂದರೆ ಈಗ ಆಲ್ರೆಡಿ ಸಾಕಷ್ಟು ಡಿಲೇ ಆಗಿರೋದ್ರಿಂದ ಏಪ್ರಿಲ್ ತಿಂಗಳ ಹಣ ಮೇ ತಿಂಗಳಲ್ಲಾದರೂ ಬರಬೇಕಾಗಿತ್ತು, ಬಟ್ ಜೂನ್ ತಿಂಗಳಾದರೂ ಬಂದಿಲ್ಲ. ನಮ್ಮ ನಿಮಗೆ ಆಲ್ರೆಡಿ ನಾನು ಬೆಳಗ್ಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಜೂನ್ ತಿಂಗಳಲ್ಲೇ ಏಪ್ರಿಲ್ ಮತ್ತು ಮೇ ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತಾರೆ, ವರಿ ಮಾಡಬೇಡಿ ಅಂತ. ಓಕೆನಾ, gruhalakshmi yojana ಹಣಕ್ಕೆ ಬಂದರೆ ನಿಮಗೆ ಈಗ ಹತ್ತು ಕಂತುಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಕರೆಕ್ಟಾಗಿ ಅಪ್ಡೇಟ್ ಇದೆ. ಎಲ್ಲ ತಿಂಗಳ ಹತ್ತು ಕಂತುಗಳು ಬರಬೇಕಾಗಿತ್ತು, ಹತ್ತು ಕಂತು ಬಂದಿದೆ. ಇನ್ನು ಜೂನ್ ತಿಂಗಳ ಹಣ ಬರಬೇಕು, ಅದು ಜೂನ್ ತಿಂಗಳಲ್ಲೇ ಬರುತ್ತಾ ಅಥವಾ ಜುಲೈ ತಿಂಗಳಲ್ಲಿ ಬರುತ್ತಾ, ವೆಯ್ಟ್ ಮಾಡಿ ನೋಡೋಣ. ಯಾವುದೇ ರೀತಿ ವರಿ ಮಾಡುವಂಥ ಅಗತ್ಯ ಇಲ್ಲ. ಓಕೆನಾ, ಈಗ ಆಲ್ರೆಡಿ ಸಾಕಷ್ಟು ವೀಡಿಯೋಗಳನ್ನು ಮಾಡಿದ್ದೇನೆ. ಈಗ ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ನಿಮಗೆ ಇಂಥ ಡೇಟಿಗೆ ಬರುತ್ತೆ. ಈಗ ಆಲ್ರೆಡಿ ಜೂನ್ ತಿಂಗಳು ಬಂದಾಗಿದೆ. ಇನ್ನೊಂದು ಜೂನ್ ಅಥವಾ ಎರಡನೇ ವಾರ ಮೂರನೇ ವಾರದಲ್ಲಿ ನಿಮಗೆ gruhalakshmi yojana ಹನ್ನೊಂದನೇ ಕಂತು ಬಿಡುಗಡೆ ಆಗುತ್ತೆ. ಯಾವುದು ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಓಕೆನಾ, ಈ ಆಮೇಲೆ ಈಗ ಪೆಂಡಿಂಗ್ ಉಳ್ಕೊಂಡಿರ್ತಕ್ಕಂಥದ್ದು ಅನ್ನಭಾಗ್ಯ ಮತ್ತು ಯುವ ನಿಧಿ ಹಣ ಕೂಡ ಎಲೆಕ್ಷನ್ ಬಿಫೋರ್ ಎಲೆಕ್ಷನ್ ಏನು ಬಂದಿತ್ತು ಅದಾದ ಎಲೆಕ್ಷನ್ ಡಿಕ್ಲೇರ್ ಆದ ನಂತರ ಯುವ ನಿಧಿ ಹಣ ಕೂಡ ಬಿಡುಗಡೆ ಆಗಿಲ್ಲ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಯುವ ನಿಧಿ ಬಗ್ಗೆ ಹೇಳಿ ಸರ್ ಅಂತ. ನೋಡೋಣ, ಇನ್ನೇನು ಇಷ್ಟು ದಿನ ವೆಯ್ಟ್ ಮಾಡಿದ್ದೀರಾ, ಸ್ವಲ್ಪ ದಿನ ವೆಯ್ಟ್ ಮಾಡಿ. ಯಾವುದೇ ಯೋಜನೆಗಳು ಕೂಡ ಬಂದಾಗಿಲ್ಲ. ಓಕೆನಾ, ಒಂದು ಕ್ಲಾರಿಟಿಯನ್ನು ನಿಮ್ಗೆ ಕೊಡಬೇಕು ಅಂದರೆ ಯಾವುದೇ ಯೋಜನೆಗಳು ಕೂಡ ಬಂದಾಗಿಲ್ಲ. ಜಸ್ಟ್ ನಿಮಗೆ ಎಲೆಕ್ಷನ್ನು ಫಲಿತಾಂಶ ಇವೆಲ್ಲವೂ ಕೂಡ ಇರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಓಕೆನಾ, ಡಿಲೇ ಆಗಿರೋದಂತೂ ಖಂಡಿತ. ಸರ್ಕಾರದಿಂದ ಇವರಿಗೆ ಕೊಡ್ತೀವಿ ಅವರಿಗೆ ಕೊಡ್ತೀವಿ, ಹೊಸ ರೂಲ್ಸ್ಗಳಿದೆ, ಹೊಸ ರೂಲ್ಸ್ಗಳು ಪಾಲಿಸಿದರೆ ಮಾತ್ರ ಬರುತ್ತೆ. ಈ ರೀತಿಯಾಗಿ ಯಾವುದೇ ಊಹಾಪೋಹಗಳಿಗೆ ಬೆಲೆ ಕೊಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಯಾವುದೇ ಸರ್ಕಾರದಿಂದ ಅಪ್ಡೇಟ್ ಬಂದಿಲ್ಲ. ನಾವು ಯಾವ ಯೋಜನೆಯನ್ನು ಸ್ಥಗಿತಗೊಳಿಸ್ತೀವಿ ಅಂತಾಗಲಿ ಅಥವಾ ಬದಲಾವಣೆಯನ್ನು ಮಾಡ್ತೀವಿ ಅಂತಾಗಲಿ ಅಧಿಕೃತ ಮಾಹಿತಿ ಯಾವುದರಿಂದನೂ ಕೂಡ ಬಂದಿಲ್ಲ. ಬಟ್ ಆದರೆ ನೀವು ಕಡ್ಡಾಯವಾಗಿ ನಿಮ್ಮ ಮನೆಯ ಎಲ್ಲ ಸದಸ್ಯರ ಆಧಾರ್ ಕಾರ್ಡನ್ನು ಜೂನ್ ಹದಿನಾಲ್ಕರ ಒಳಗಡೆನೆ ಅಪ್ಡೇಟ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಕಡ್ಡಾಯವಾಗಿ ಮಾಡಬೇಕು ಆಧಾರ್ ಕಾರ್ಡು ಎಲ್ಲ ಯೋಜನೆಗಳಿಗೂ. ಓಕೆನಾ, ಈಗ ಎಲ್ಲ ಹಣನೂ ಕೂಡ ಡಿ ಬಿ ಟಿ ಮುಖಾಂತರನೇ ಪೇಮೆಂಟ್ ಆಗೋದ್ರಿಂದ, ಡಿ ಬಿ ಟಿ ಅಂದರೆ ನಿಮಗೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ, ನೇರ ನಗದು ವರ್ಗಾವಣೆ ಅಂತ, ಯಾವುದೇ ಮಧ್ಯವರ್ತಿಗಳ ಹಾವಳಿ ಇರೋದಿಲ್ಲ. ನಿಮಗೆ ಪಿ ಎಂ ಕಿಸಾನ್ ಯೋಜನೆ ಹಣ ಆಗಿರ್ಬೋದು, ಅನ್ನಭಾಗ್ಯ ಹಣ ಆಗಿರ್ಬೋದು, gruhalakshmi ಹಣ ಆಗಿರ್ಬೋದು, ಅಥವಾ ಮಕ್ಕಳ ಸ್ಕಾಲರ್ಶಿಪ್ ಹಣ ಆಗಿರ್ಬೋದು, ಎಲ್ಲವೂ ಕೂಡ ಡಿ ಬಿ ಟಿ ಮುಖಾಂತರನೇ ಪೇಮೆಂಟ್ ಆಗೋದ್ರಿಂದ ನಿಮ್ಮದಾಗಿರ್ಬೋದು, ನಿಮ್ಮ ಮನೆಯವರ ಎಲ್ಲರ ಆಧಾರ್ ಕಾರ್ಡನ್ನು ಕೂಡ ನೀವು ಕಡ್ಡಾಯವಾಗಿ ಅಪ್ಡೇಟ್ ಮಾಡಿಕೊಳ್ಳೇಬೇಕು. ಯಾಕೆಂದರೆ ನಮ್ದು ಮಾಡಿಸಿದೀವಪ್ಪ ಸಾಕು, ಇನ್ನೇನು ಬೇಡ, ಈಗ ಮನೆಯವ್ರದ್ದು ಏನು ಬೇಡ, ನಮ್ದು ಮಾತ್ರ ಮಾಡ್ಕೊಳ್ಳೋಣ, ಆಮೇಲೆ ನೋಡೋಣ ಎಕ್ಸ್ಟೆಂಡ್ ಆಗುತ್ತೆ, ಈ ರೀತಿಯಾಗಿ ಕಾಯಕ್ಕೆ ಹೋಗಬೇಡಿ. ಯಾಕೆಂದರೆ ಈಗ ಆಲ್ರೆಡಿ ಸಾಕಷ್ಟು ಬಾರಿ ಎಕ್ಸ್ಟೆಂಡ್ ಮಾಡ್ಕೊತ ಮಾಡ್ಕೊತ ಬಂಡಿ ಬಂದಿದ್ದಾರೆ.
ಇನ್ ಒಂದು ಬಾರಿ ನಿಮ್ಮದು ಆಧಾರ್ ಕಾರ್ಡ್ ಇನ್ವ್ಯಾಲಿಡ್ ಅಂತ ಆಯಿತು ಅಂದರೆ ಎಲ್ಲ ಯೋಜನೆಗಳಿಗೂ ಒಂದು ಬ್ರಿಡ್ಜ್ ಥರ ಆಧಾರ್ ಕಾರ್ಡ್ ವರ್ಕ್ ಮಾಡುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಇನ್ವ್ಯಾಲಿಡ್ ಆಯಿತು ಅಂದರೆ ನಿಮಗೆ ಗೃಹಲಕ್ಷ್ಮಿ ಹಣ ಬರೋಲ್ಲ, ಅನ್ನಭಾಗ್ಯ ಹಣ ಬರೋಲ್ಲ, ಮತ್ತು ಮಕ್ಕಳ ಸ್ಕಾಲರ್ಶಿಪ್ ಬರೋಲ್ಲ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಯಾರ್ಯಾರು ಆಧಾರ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದೀರಾ, ಹತ್ತು ವರ್ಷದ ಹಳೆಯ ಆಧಾರ್ ಕಾರ್ಡನ್ನು ನೀವು ಕಡ್ಡಾಯವಾಗಿ ಜೂನ್ ಹದಿನಾಲ್ಕರ ಒಳಗಡೆನೆ ಆದಷ್ಟು ಬೇಗ ಅಪ್ಡೇಟನ್ನು ಮಾಡಿಸ್ಕೊಳ್ಳೋದು ಕಡ್ಡಾಯ ಆಗಿರುತ್ತೆ, ಓಕೆನಾ? ಇಲ್ಲಾಂದರೆ ಡಿ ಬಿ ಟಿಯಲ್ಲಿ ಡಿ ಬಿ ಟಿ ಮುಖಾಂತರ ಪೇಮೆಂಟ್ ಆಗುವಂಥ ಯಾವುದೇ ಹಣ ಕೂಡ ನಿಮ್ಮ ಖಾತೆಗೆ ವರ್ಗಾವಣೆ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ, ಓಕೆನಾ? ಇನ್ನೊಂದು ಉಪಯುಕ್ತ ಮಾಹಿತಿ ಏನಪ್ಪ ಅಂದರೆ, ಈಗಾಗಲೇ ಸಾಕಷ್ಟು ಕಡೆ ವೈರಲ್ ಆಗ್ತಾ ಇದೆ WHATSAPP ಗ್ರೂಪ್ಗಳಲ್ಲಿ WHATSAPP ಅಪ್ಡೇಟ್ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಯಾವ್ದಾದ್ರು ಒಂದು ಯಾವ್ದಾದ್ರು ಒಂದು ಗ್ರೂಪ್ನಲ್ಲಿ WHATSAPP ಗ್ರೂಪ್ಗಳಲ್ಲಿ ಮತ್ತು ಇಂಡಿವಿಜುವಲ್ ವಾಟ್ಸ್ WHATSAPP ಮೆಸೇಜ್ ಬರ್ತಾ ಇದೆ, ಒಂದು ಅಪ್ಲಿಕೇಶನ್ನ ಕಳಿಸ್ತಾ ಇದ್ದಾರೆ, ಆ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಅಂಥೇಳಿ. ಖಂಡಿತವಾಗ್ಲೂ ಕೂಡ ಯಾವುದೇ ಎ ಪಿ ಕೆ ಫೈಲ್ ಅಂತ, ಓಕೆನಾ, ಯಾವುದೇ ನಿಮಗೆ ಪ್ಲೇಸ್ಟೋರ್ನಲ್ಲಿ ಇಲ್ಲದೆ ಬೇರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಯಾವುದೇ ಕೂಡ ನಿಮಗೆ WHATSAPP ಗ್ರೂಪಲ್ಲಿ ಬರ್ಬೋದು, ಹೇಗಾದರೂ ಬರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಇನ್ಸ್ಟಾಲ್ ಮಾಡ್ಕೊಬೇಡಿ. ಯಾಕೆಂದರೆ ನಿಮಗೆ ಯಾವುದೋ ಒಂದು ಹೊಸ ಪಿಕ್ಚರಿಂದು ಮೂವಿದು ಕ್ಲಿಪ್ ಕಳಿಸ್ತೀನಿ ನೋಡು ಅಂಥೇಳಿ, ಯಾವುದೋ ಒಂದು ಹಾಡಿಂದು ಕಳಿಸ್ತೀನಿ ಅಂಥೇಳಿ ಕಳಿಸ್ ಕಳಿಸಿದ್ರು ಅಂದರೆ ನೀವು ಅದನ್ನ ಯಾವ ಕಾರಣಕ್ಕೂ ಕೂಡ ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೋಬೇಡಿ. ಯಾಕೆಂದರೆ ಇದು ಹೊಸ ರೀತಿಯ ಫ್ರಾಡ್ ಆಗಿದ್ದು ಇದ್ರ ಬಗ್ಗೆ ನೀವು ಜಾಗರೂಕತೆ ವಹಿಸಬೇಕು. ಏನಾಗುತ್ತೆ ಇದರಿಂದ ಪ್ರಾಬ್ಲಮ್ ಅಂದರೆ, ನೀವು ಒಂದ್ಸರಿ ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡ ತಕ್ಷಣ ನಿಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಕಾಲ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ಇನ್ನೊಬ್ಬರು ಅದನ್ನು ನಿಮ್ಮ ಮೊಬೈಲ್ನ ಹ್ಯಾಕ್ ಮಾಡಿಬಿಟ್ಟು ಅವರ ಒಂದು ಕಂಟ್ರೋಲಿಗೆ ತೊಗೊಂಡು ನಿಮ್ಮ ಮೊಬೈಲಿಂದ ಒ ಟಿ ಪಿ ಕೂಡ ಅವರ ಮೊಬೈಲ್ಗೆ ಬರೋ ಹಾಗೆ ಮಾಡ್ಕೊತಾರೆ. ಇದು ಈಗ ಸಾಕಷ್ಟು ಕಡೆಯಲ್ಲಿ ಈ ರೀತಿಯಾಗಿ ಮೋಸಕ್ಕೊಳಗಾಗಿರೋರಿದ್ದಾರೆ. ಹಾಗಾಗಿ ದಯವಿಟ್ಟು ನನ್ನ ರಿಕ್ವೆಸ್ಟು ನಮ್ಮ ವೀಕ್ಷಕರಿಗೆ ಹೇಳೋದೇನಪ್ಪ ಅಂದರೆ, ಯಾವುದೇ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ನಿಮ್ಮ ಮೊಬೈಲಿಗೆ ಗ್ರೂಪಿಗೆ ಬಂದರೆ ಅದು ಯಾವುದೇ ಹೆಸರಲ್ಲಿರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ಕೆಲವು ದಿನಗಳ ಹಿಂದೆ ಇನ್ನೊಂದು ವಿಚಾರದ ಬಗ್ಗೆ ಮಾತಾಡಬೇಕಂದ್ರೆ, ಕೆಲವು ದಿನಗಳ ಹಿಂದೆ ಭಾರತ್ ರೈಸ್ ಎಲ್ಲೆಲ್ಲಿ ಸಿಗುತ್ತೆ ಸರ್, ಹೇಗೆ ನಾವು ತೊಗೋಬೋದು ಅಂತ ಕೇಳ್ತಾ ಇದ್ರಿ. ಈಗ ನಿಮಗೆ ರಿಲಯನ್ಸ್ ಮಾಲಲ್ಲೂ ಕೂಡ ಭಾರತ್ ರೈಸ್ ಸಿಗ್ತಾ ಇದೆ. ಆಮೇಲೆ ನೀವೇ ನಿಮ್ಮ ಮೊಬೈಲ್ನಲ್ಲೂ ಕೂಡ ಭಾರತ್ ರೈಸನ್ನು ಆನ್ಲೈನಲ್ಲಿ ಬುಕ್ ಮಾಡ್ಬೋದು. ನೀವು ಸೇಮ್ ಆ್ಯಸ್ it is ನೀವು ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಯಾವ ರೀತಿಯಾಗಿ ನಿಮ್ಮ ಒಂದು ಆರ್ಡ್ರ್ ಆರ್ಡ್ರ್ಗಳನ್ನು ಬುಕ್ ಮಾಡ್ತೀರಾ, ಅದೇ ರೀತಿಯಾಗಿ ನೀವು ಜಿಯೋ ಜಿಯೋ ಮಾರ್ಟ್ ಅಪ್ಲಿಕೇಶನಲ್ಲಿ ಸೇಮ್ ನೀವು ಜಿಯೋ ಮಾರ್ಟ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಭಾರತ್ ರೈಸ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಈಗ ಹತ್ತು ಕೆ ಜಿಯ, ಓಕೆನಾ, ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಅಂತೆ ಹತ್ತು ಕೆ ಜಿಯ ಭಾರತ್ ರೈಸ್ ಬ್ಯಾಗನ್ನು ನೀವು ನಿಮ್ಮ ಮನೆಗೆ ಆರ್ಡ್ರ್ ಮಾಡಿ ತರಿಸ್ಕೋಬೋದು. ಆಫ್ಲೈನಲ್ಲೂ ಸಿಗುತ್ತೆ, ನಿಮ್ಗೆ ಆನ್ಲೈನಲ್ಲೂ ಕೂಡ ಬುಕ್ಕಿಂಗ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೀವು ಬೇಕಾದರೆ ತರಿಸ್ಬೋದು, ಓಕೆನಾ? ಅದರ ಗುಣಮಟ್ಟ ಹೇಗಿದೆ, ಏನು, ಯಾರು ಉಪಯೋಗಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಅದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳು ಈಗಾಗಲೇ ನಡೀತಾ ಇದೆ. ಅಕ್ಕಿ ಇವೇ ಮಾಮೂಲಿ ರೇಷನ್ ಅಕ್ಕಿ ಥರನೇ ಇರುತ್ತೆ, ಅವೇ ಸ್ವಲ್ಪ ಪಾಲಿಶ್ಡ್ ಆಗಿದ್ದಂಗೆ ಇರುತ್ತೆ, ಈ ರೀತಿಯಾಗಿ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ಬಟ್ ಏನೇ ಎನಿವೇ, ಬಟ್ ನಿಮ್ಗೆ ಬೇಕು ಅಂದರೆ ನೀವು ಬುಕ್ ಮಾಡಿರಿ. ಆನ್ಲೈನ್ನಲ್ಲೂ ಫೆಸಿಲಿಟಿ ಇದೆ ಅನ್ನೋದು ನಮಗೆ ತಿಳಿಸೋದಷ್ಟೇ ನಮ್ಮ ಕೆಲಸ. ನೀವು ಜಿಯೋ ಮಾರ್ಟ್ ಅಪ್ಲಿಕೇಶನಲ್ಲಿ ನೀವು ಆನ್ಲೈನ್ನಲ್ಲೂ ಕೂಡ ನೀವು ಭಾರತ್ ರೈಸನ್ನು ಬುಕ್ ಮಾಡ್ಕೋಬೋದು ಅಂತ, ಓಕೆನಾ?
ಆಮೇಲೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಹದಿನೇಳನೇ ಕಂತಿನ ಪಿ ಎಂ ಕಿಸಾನ್ ಯೋಜನೆ ಹಣ ಯಾವಾಗ ಬಿಡುಗಡೆ ಆಗುತ್ತೆ? ಈಗ ಆಲ್ರೆಡಿ ನಾನು ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ನಿಮಗೆ, ಪಿ ಎಂ ಕಿಸಾನ್ ಯೋಜನೆ ಹಣ ಹದಿನಾರನೇ ಕಂತು ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಜಮಾ ಆಗಿತ್ತು. ಈಗ ಹದಿನೇಳನೇ ಕಂತು ಜಮಾ ಆಗಬೇಕು ಅಂದರೆ ಇ ಕೆ ವೈ ಸಿ ಏನಾದರೂ ಮಾಡಿಸ್ಬೇಕಾ ಅಂತ. ಖಂಡಿತವಾಗ್ಲೂ ಕೂಡ ರಿಕ್ವೈರ್ಮೆಂಟ್ ಇದ್ದರೆ, ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ಕೂಡ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ನೀವು ಪಿ ಎಂ ಕಿಸಾನ್ ಯೋಜನೆ ಹಣ ಪಡ್ಕೋಬೇಕು ಅಂದರೆ ಇ ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡ್ಕೋಬೇಕಾಗುತ್ತೆ. ಮತ್ತು ಪಿ ಎಂ ಕಿಸಾನ್ ಯೋಜನೆ ಹಣವನ್ನು ನೀವು ಯಾವಾಗ ಬರ್ಬೋದು ಅಂತ ಅಧಿಕೃತವಾದ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ವೆಬ್ಸೈಟೇ ಇದೆ. ನೀವು ಗೂಗಲಿಗೆ ಹೋಗಿ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಿಮಗೆ ಅದು ಬಿಡುಗಡೆ ಆಗಕ್ಕೆ ಇನ್ನೊಂದು ವಾರ ಟೈಮ್ ಇದ್ದಂಗೆ ಅಲ್ಲೇ ಡೇಟನ್ನು ಹಾಕಿರ್ತಾರೆ. ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಹಾಕಿದ್ರು. ನಿಮಗೆ ನಾವು ಕೂಡ ತಿಳಿಸ್ಕೊಡೋಂಥ ಕೆಲಸ ಮಾಡ್ತೀವಿ. ನಿಮಗೆ ಜೂನ್ ತರ್ಡ್ ವೀಕಲ್ಲಿ ಬರುವಂಥ ಸಾಧ್ಯತೆ ಇದೆ. ಕೆಲವರು ಇವತ್ತು, ನಿನ್ನೆ, ನಾಳೆ ಅಂತ ಹೇಳ್ತಿದ್ದಾರೆ. ಆ ರೀತಿ ಇಲ್ಲ, ಪಕ್ಕಾ ಡೇಟ್ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ. ಪಕ್ಕಾ ಡೇಟ್ ಅನೌನ್ಸ್ ಆದರೆ ನಿಮ್ಗೆ ಪಿ ಎಂ ಕಿಸಾನ್ ಸನ್ಮಾನ್ ಯೋಜನೆ ವೆಬ್ಸೈಟಲ್ಲೇ ತಿಳಿಸ್ಕೊಡ್ತಾರೆ. ನೀವೇ ಕೂಡ ಇಲ್ಲಿ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು, ಓಕೆನಾ? ನಮಗಿರೋ ಮಾಹಿತಿ ಪ್ರಕಾರ ಜೂನ್ ತರ್ಡ್ ವೀಕಲ್ಲಿ ನಿಮಗೆ ಹದಿನೇಳನೇ ಕಂತಿನ ಪಿ ಎಂ ಕಿಸಾನ್ ಯೋಜನೆ ಹಣ ಬರ್ಬೋದು ಅನಿಸುತ್ತೆ. ಖಂಡಿತವಾಗ್ಲೂ ಕೂಡ ಡೇಟ್ ಡಿಕ್ಲೇರ್ ಆದರೆ ನಾನೇ ಚೆಕ್ ಮಾಡಿ ನಿಮಗೆ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಇದೇ ರೀತಿ ಒಂದೇ ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಇದೇ ರೀತಿ ನಿಮ್ಗೆ ಸಪೋರ್ಟ್ ಬೇಕು. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾವುದೇ ಹೊಸ ನಿಯಮ ಆಗಲಿ, ಯಾವುದೇ ಮಾಹಿತಿ ಬಂದರೂ ಕೂಡ ಅನ್ನಭಾಗ್ಯ, ಗೃಹಲಕ್ಷ್ಮಿ, ರೇಷನ್ ಕಾರ್ಡು, ಹೊಸ ರೇಷನ್ ಕಾರ್ಡು, ತಿದ್ದುಪಡಿ ಯಾವುದೇ ಡೇಟ್ ಬಂದರೂ ಕೂಡ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಚೇಂಜ್ ಆಗಿದೆ, ಕೋಲ್ಡ್ ಆಗಿದೆ ಅಷ್ಟೇ, ಮತ್ತೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಸರ್ ಏನಾಗಿದೆ ನಿಮ್ಮದು ವಾಯ್ಸ್ ಚೇಂಜ್ ಆಗಿದೆ, ಹುಷಾರಿಲ್ವಾ ಅಂತ. ಬೇರೆ ಏನೂ ಇಲ್ಲ, ಸ್ವಲ್ಪ ಕೋಲ್ಡ್ ಆಗಿದೆ. ಶೀಘ್ರದಲ್ಲೇ ನಿಮಗೆ ಲೈವ್ನಲ್ಲಿ ಜಾಯಿನ್ ಆಗ್ತೀನಿ. ನಾಳೆ ಅಥವಾ ನಾಡಿದ್ದು ನಿಮಗೆ ಲೈವ್ ಲೈವ್ನಲ್ಲಿ ಸಿಗ್ತೀನಿ. ಮೊದಲೇ ನೋಟಿಫಿಕೇಷನ್ ಕಳಿಸ್ತೀನಿ, ಎಲ್ಲರೂ ಕೂಡ ಜಾಯಿನ್ ಆಗಿ. Thank you so much for watching.